ಕ್ಲಾಂತಾ ಸಿನಿಮಿಗೆ ಒಳ್ಳೆದಾಗ್ಲಿ ಅಂತ ಹೇಳ್ತಾ ಕ್ಲಾಂತಾ ಸಿನಿಮಾದ ಟ್ರೈಲರ್ ಲಾಂಚ್ ಹಾಯ್ ಎಲ್ರಿಗೂ ನಮಸ್ಕಾರ ಕ್ಲಾಂತ ಸಿನಿಮಾಗೆ ಫಸ್ಟ್ ಥ್ಯಾಂಕ್ಸ್ ಏನು ಹೇಳಬೇಕು ಅಂತಂದರೆ ನಿಮ್ಮೆಲ್ಲರೂ ಮುಂದೆ ನಿಲ್ಲಿಸೋಂಥ ಒಂದು ಅವಕಾಶ ಕೊಟ್ಟಿರುತ್ತೆ ಯಾಕಂದ್ರೆ ನನ್ನ ಸಿನಿಮಾ ತಡ ಆಗ್ತಾ ಇದೆ ಬಟ್ ಈ ಥರದ ಸಿನಿಮಾಗಳು ಪ್ರೋಗ್ರಾಮ್ನಲ್ಲಿ ನಮ್ಮನ್ನು ಆಹ್ವಾನ ಮಾಡಿದಾಗ ನಾವು ಬಂದಾಗ ಖುಷಿಯಾಗುತ್ತೆ ನಮ್ಮೂರ ಜೊತೆಗೆ ಸೇರಿದಾಗ ಯಾಕಂದರೆ ನೀವೆಲ್ಲ ಸೇರಿದ್ರೇನೆ ಸಿನಿಮಾ ಇಂಡಸ್ಟ್ರಿ ಬರೀ ನಾವು ಟೆಕ್ನಿಷಿಯನ್ಸು ಆರ್ಟಿಸ್ಟ್ಗಳು ಸೀರಿಯಲ್ಲೆಲ್ಲೋ ಶೂಟಿಂಗ್ ಮಾಡ್ತೀವಿ ಸಿನಿಮಾ ಕಂಪ್ಲೀಟ್ ಮಾಡಿದರೆ ಮಾತ್ರ ಅದು ನಮ್ಮ ತಂಡ ಆಗೋಲ್ಲ ಮಾಧ್ಯಮ ಜೊತೆಗೆ ಬಂದು ಒಂದು ವೇದಿಕೆ ಮೇಲೆ ಎಲ್ಲರ ಜೊತೆಗೆ ನಿಂತ್ಕೊಂಡು ನಮ್ಮವ್ರು ಇದ್ದಾರಪ್ಪ ಎಷ್ಟು ವರ್ಷಗಳಿಂದ ಅಣ್ಣ ಮಣ್ಣತ್ತ ಬಂದಿರನ ಥರ ಕಾಣಿಸ್ತಿಲ್ಲ ಆ ಥರದ್ದೊಂದು ಒಂದು ಸಿಚುವೇಶನ್ ಅಟ್ಮಾಸ್ಫಿಯರ್ ನಿರ್ಮಾಣ ಆಗುತ್ತಲ್ಲ ಹಾಗಾಗಿ ಆ ಥರ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ಕಲಾಂಥ ಸಿನಿಮಾಗೆ ಥ್ಯಾಂಕ್ಸ್ ಟ್ರೈಲರು ನೋಡಿದ್ವಿ ತುಂಬ ಆ್ಯಕ್ಷನ್ ಆಗಿದೆ ಆ್ಯಂಡ್ ಹೀರೋನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಹೀರೋಯಿನ್ಸ್ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಇವೆಲ್ಲ ಫೈಟೆಲ್ಲ ಮಾಡಿಬಿಟ್ಟಿದ್ದಾರೆ ಅಲ್ವಾ ಸೊ ಒಂದು ಒಳ್ಳೆ ಪ್ರಯತ್ನ ಯಾವುದೇ ಆಗಲಿ ಎಲ್ಲದಕ್ಕೊಂದು ಪ್ರಾರಂಭ ಅನ್ನೋದಿರುತ್ತೆ ಪ್ರಯತ್ನ ಅನ್ನೋದಿರುತ್ತೆ ಸೊ ಪ್ರಯ ಪ್ರಯತ್ನಕ್ಕೆ ಪ್ರಾರಂಭಕ್ಕೆ ಒಂದು ಒಳ್ಳೆಯ ಉದ್ದೇಶ ಇದ್ದಾಗ ಅದಕ್ಕೆ ಗೆಲುವು ಸಿಗಬೇಕು ಅಂತ ಆಶಿಸ್ತೀವಿ ಹಾಗಾಗಿನೇ ಈ ಒಂದು ತಂಡಕ್ಕೆ ಬೆಂಬಲ ಕೊಡೋದಕ್ಕೆ ಬಂದಿತ್ತು ಆ್ಯಂಡ್ ಅದ್ರ ಜೊತೆಗೆ ನಿರ್ದೇಶಕರು ಅವರು ಮತ್ತೆ ಅವರ ಸಹೋದರರು ಮಹೇಶ್ ಅವರು ನನ್ನ ಸ್ನೇಹಿತರು ಕಳಸದಲ್ಲಿ ಒಂದು ಸಿನಿಮಾದ ಶೂಟಿಂಗ್ ಹೋದಾಗ ಪಾಪ ತುಂಬ ಅಲ್ಲಿದ್ದಾರೆ ಮಹೇಶ್ ಅವ್ರು ತುಂಬ ಸಪೋರ್ಟ್ ಮಾಡಿದ್ರು ಅವರು ಅವರ ಸ್ನೇಹಿತರೆಲ್ಲ ಹೇಳ್ಕೊಳೋಕ್ಕಾಗಲ್ಲ ಅಷ್ಟೊಂದು ಸಪೋರ್ಟ್ ಮಾಡಿದ್ರು ಸೊ ಆ ಪ್ರೀತಿ ಮೇಲೆ ಆ ಗೌರವದ ಮೇಲೆ ಆ ಋಣದ ಮೇಲೆ ನಾನು ಇಲ್ಲಿ ಬಂದಿರೋದು ಎಲ್ಲರಲ್ಲೂ ಕೇಳ್ಕೊಳ್ತೀನಿ ಆದಷ್ಟು ಪ್ರೋತ್ಸಾಹಿಸಿ ಹೊಸಬರಿಗೆ